ಇದು ಮನುಷ್ಯನ ಸ್ವಭಾವ. ಅವನು ತನಗೆ, ತನ್ನ ಪರಿವಾರಕ್ಕೆ, ತನ್ನ ಸಂತಾನಕ್ಕೆ ಹೆಚ್ಚು ಸುಖ ಪ್ರಾಪ್ತವಾಗಲಿ ಎಂಬ ಇಚ್ಛೆ ಇಟ್ಟುಕೊಂಡಿರುತ್ತಾನೆ. ಆದ್ದರಿಂದಲೇ ನಾವು ದುಡಿಮೆ ಹಾಗೂ ಕಷ್ಟಗಳಿಂದ ಅಂತರ ಕಾಯ್ದುಕೊಳ್ಳುತ್ತೇವೆ. ವಿಶ್ರಾಂತಿ ಹಾಗೂ ಸೌಲಭ್ಯ ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಸ್ವತಃ ನಿಮ್ಮ ಜೀವನವನ್ನೊಮ್ಮೆ ನೋಡಿ, ಇದು ಸತ್ಯವಲ್ಲವೇ? ನಾವು ನಮ್ಮ ಸಂತಾನಕ್ಕಾಗಿ ಯಾವಾಗಲೂ ವಿಶ್ರಾಂತಿ ಹಾಗೂ ಸೌಲಭ್ಯಗಳ ಯೋಜನೆ ಮಾಡುತ್ತೇವೆ. ನಾವೆಂದಾದರೂ ಯೋಚಿಸಿದ್ದೇವೆಯೇ? ವಿಶ್ರಾಂತಿ ಮಾತ್ರದಿಂದ ಯಾವ ಲಾಭವಾಗಬಹುದು? ಕೇವಲ ಸುಖ ಸೌಲಭ್ಯಗಳು ಯಾರಿಗೆ ದೊರೆಯುತ್ತವೆಯೋ ಅವರ ಜೀವನ ಹೇಗಿರುತ್ತದೆ? ಶರೀರವು ದುಡಿದಾಗ ಹೆಚ್ಚು ಸ್ವಸ್ಥವಾಗುತ್ತದೆ. ನಮ್ಮ ಬುದ್ಧಿ ಕಠಿಣ ಸವಾಲುಗಳನ್ನು ಎದುರಿಸಿದಾಗ ಹೆಚ್ಚು ತೀಕ್ಷ್ಣವಾಗುತ್ತದೆ. ಇದು ನಮ್ಮೆಲ್ಲರ ಅನುಭವ. ನಾವು ಬಹುಶಃ ಮರೆಯುತ್ತೇವೆ. ಮನಸ್ಸು ಆತ್ಮಗಳಿಗೆ ಯಾವಾಗ ಕಷ್ಟಗಳು ಪ್ರಾಪ್ತವಾಗುವವೋ ಅವು ಕೂಡ ಹೆಚ್ಚು ಬಲಶಾಲಿಗಳಾಗುತ್ತವೆ. ಅರ್ಥಾತ್ ಯಾವಾಗ ನಾವು ಮಕ್ಕಳನ್ನು ದುಡಿಮೆ ಹಾಗೂ ಕಷ್ಟಗಳಿಂದ ದೂರವಿಡುವ ಪ್ರಯತ್ನ ಮಾಡುವೆವೋ ಆಗ ನಾವು ಅವರ ಸುಖದ ಮಾರ್ಗವನ್ನು ಮುಚ್ಚಿದಂತಾಗುವುದಿಲ್ಲವೇ? ನೀವೇ ಯೋಚಿಸಿ ನೋಡಿ.